ಬೂದ್ಗಿರಿಯಿಂದ ಬಂದರು. 1 kg ಬಂಗಾರ ಸ್ವಾಮಿ ಇಲ್ಲಿ ನೀವು ದೇವ್ರ ಸೇರಿಸ್ಕೊಬೇಕು ಅಂತ ಕೇಳಿದರು. ಅದು ನೋಡ್ಬಿಟ್ಟು ಇಲ್ಲ ಅಣ್ಣ ಬೇಕಾಗಿಲ್ಲ, ಬೇಕಾಗಿಲ್ಲ, ನೀವು ಬೇಕಾದ್ರೆ ನಾನು ಹೇಳಿ ಕಳಿಸ್ತೀನಿ ತಂದು.
ಅಲ್ಲ, 1 kg ಬಂಗಾರ ಬಂದಾಗ ಅದನ್ನು ಬೇಡ ಅಂತ.
1 kg ಬಂಗಾರ ಅಂದರು. ಹಾವೇರಿಯಿಂದ 2 kg ಬರೋದು.
ಹೌದಾ?
ನಾವು ಇಲ್ಲಿ ಬೇಕಾದಷ್ಟು ಜನ ಅವರೇ, ಅವರು ಇನ್ನೇನು ಬಂದ್ಬಿಡ್ತಾರೆ ಹತ್ತತ್ರ.
ಹಾಂ.
ತಗೊಂಬ ಬಂಗಾರ kg ಗಟ್ಟಲೆ ಬರ್ತಾ ಇದ್ದಾಗ 1 kg 2 kg ತರೋರು, ಹಣ ತರೋರು, ದುಡ್ಡು ಇಂಥ ಕೊಟ್ಬಿಟ್ಟು ಈ ಮಹಾನ್ ಭಾವರು ಅವರೇ, ಇವ್ರು ಕೊಟ್ಟು ನಮ್ಮ ಕರ್ಮ ಕಳ್ಕೊಬೇಕು ಅಂತ ತಂದರೆ ಅವರು ಪೂಜೆಗೆ ಹೋಗ್ಬಿಡೋರು ನಮ್ಮ ಹತ್ರ ಹೇಳ್ಬಿಟ್ಟು.
ಹಾಂ
ಸೊ ಇಂಥವ್ರು ಇಷ್ಟು ದೂರದಲ್ಲಿ ಬರ್ತಾವ್ರೆ ಅವರು, ನಾವು ಪೂಜೆಯಲ್ಲಿ ಅವ್ರೆ ಅಂತ ಹೇಳ್ಬಿಟ್ರಿ ಗುರುಗಳನ್ನ, ಅವ್ರು ಇನ್ನು ಇಷ್ಟು ದಿವಸ ಈಚೆಗೆ ಬರಲ್ಲ ಅಂತ ಹೇಳ್ಬಿಡ್ರಿ ಅಂತ ಹೇಳ್ಬಿಡೋರು.
ಹಾಂ. ಓಕೆ. ಹ್ಞೂ
ಅವರು ಕೆಲವ್ರು ಹೊರಟೋಗೋರು, ಕೆಲವ್ರು ಕಾತ್ಬಿಡೋರು.
ಹ್ಞೂ
ಆಮೇಲೆ ಬಂದರೆ ಸ್ವಾಮೀಜಿಗಳು ಬಂದು ಏನಣ್ಣ ಅಂತಂದರೆ, ಸ್ವಾಮಿ ನಾವು ಹಿಂಗೆ ತಂದಿದ್ದೀವಿ ಇದು ಸೇರಿಸ್ಬೇಕಂದ್ರೆ, ಅಣ್ಣ ಬೇಡ ಇಲ್ಲಿ ಸಾಕು, ನಮ್ಗೆ ಬೇಕಾದಷ್ಟಿದೆ ಇಲ್ಲಿ ಬೇಡಿ, ನಾವು ಬೇಕಾದ್ರೆ ನಿಮ್ಮ ಅಡ್ರೆಸ್ ಕೊಟ್ಟೋಗಿ ನಾವು ತರ್ಸ್ಕೊಂತೀವಿ ಅಂತ ಹೇಳೋರು.
ಹ್ಞೂ ಹ್ಞೂ.
ಅವರು ಬದ್ನಾಮಿಟ್ರೆ ಪೋತ್ಪುರ್ ಕಳಿಸ್ಬಿಡೋಗಿ, ಮಠಕ್ಕೆ ಕಳಿಸ್ಬಿಡೋಗ್ರಿ, ಅಲ್ಲಿ ಕಳಿಸ್ಬಿಡೋರು, ನಿಮ್ಗೆ ಒಳ್ಳೇದಾಗ್ತದೆ ಹೋಗಿ ಅಂತ ಹೇಳಿ ಅಲ್ಲಿ ಕಳಿಸ್ಬಿಡೋರು.
ಮೇಯ್ನ್ ಮಠ ಅಲ್ಲಿಗೆ. ಹ್ಞೂ ಹ್ಞೂ.
ಆಮೇಲೆ ಕೆಲವರು ಅವ್ರು ಹೋದ್ಮೇಲೆ ಹೇಳೋರು, ಅಣ್ಣ ಇವ್ರು ಕಷ್ಟಪಟ್ಟು ದುಡ್ದಿಲ್ಲ, ಕಷ್ಟಪಟ್ಟು ಸ್ವಂತ ದುಡಿದು ಸಂಪಾದನೆ ಮಾಡಿದರೆ ಮಾತ್ರ ಇಲ್ಲಿ ಬಳಸ್ತೀವಿ, ಒಂದು 10 ಜನ ನೋವಿಕ್ಸಿ ಸಂಪಾದನೆ ಮಾಡಿರೋದನ್ನ ಇಲ್ಲಿ ಬಳಸಬಾರ್ದು, ಇಲ್ಲಿ ಬಳಸಿದ್ರೆ ಇಲ್ಲಿ ಬ್ರಹ್ಮಯ್ಯನವ್ರು ಇಲ್ಲಿ ಇರಲ್ಲ.
ಸೊ ಸೊ ಅದು ಗೊತ್ತಾಗ್ತಾ ಇತ್ತು ಅವ್ರಿಗೆ, ಅವ್ರ ಶ್ರಮದಿಂದ ದುಡ್ದವರೆಲ್ಲೋ.
ಅವ್ರಿಗೆಲ್ಲ ಗೊತ್ತಾಗ್ಬಿಡೋದು, ಎಲ್ಲ ಗೊತ್ತಾಗ್ಬಿಡೋದು ಇವ್ರಿಗೆ, ಮಹಾಮುಖಿ ಎಲ್ಲ ಗೊತ್ತಾಗ್ಬಿಡೋದು.
ಸೊ ಹೆಂಗೆ ತಂದಿದ್ದಾರೆ ಅಂತೇಳಿ. ಹ್ಞೂ
ಇವ್ರು ಇಷ್ಟು ಹಿಂಗೆ ಮಾಡ್ಯವ್ರೆ, ಇವ್ರು ಹಿಂಗೆ ಸಂಪಾದನೆ ಮಾಡ್ಯವ್ರೆ ಅಂತ ಹೇಳೋರು ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಒಂದು ಸಾರಿ ನಾವು ಇಷ್ಟು ಈ ಥರ ಪೀಠ ಸ್ಥಾಪನೆ ಮಾಡಿ ಬಂದಿದ್ದು. ದೇವಸ್ಥಾನ ಕಟ್ಬೇಕಾದ್ರೆ ಒಂದು ಕಲ್ಲು ಕಲ್ಕುನು ಓಂ ಹ್ರೀಂ ಕ್ಲೀಂ ಶಿವಾಯ ವೀರಬ್ರಹ್ಮಣೇ ನಮಃ. ಈ ಧೂಳುಗಳು ಚಪ್ಪಲಿ ಜರಿಸ್ಬೇಕಾದ್ರೆ ಶ್ರೀ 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 ವೀರಭೋಗ ಸಂತರಾಯ ಮಹಾಸ್ವಾಮಿ ಅನ್ಬೇಕು, ಎತ್ತಬೇಕು.
ಜರುಗಿಸ್ಬೇಕು. ಹಾಂ.
ಒಂದು ಸಾರಿ 4 ಕೈ ಮೇಲೆ ಬರ್ತಾ ಇದ್ದೀವಿ ಧೂಳುಗಳು, ನನ್ನ ಮಗನೂ ಇಲ್ಲೇ ಇದ್ದ.
ಹ್ಞೂ
4 ಕೈ ಮೇಲೆ ಬರ್ತಾ ಇದ್ದೆ, ಅಲ್ಲಿ ದೇವಸ್ಥಾನ ತೆಗೆದುಬಿಟ್ರ ಮೇಲೆ ಆ ಚಿಕ್ಕ ದೇವಸ್ಥಾನ ಇದ್ದಿದ್ದು ಸೀಟ, ಅಲ್ಲಿ ಸಿಮೆಂಟ್ ಹಾಕಿತ್ತು.
ಹ್ಞೂ ಹ್ಞೂ. ಹಾಂ.
ಬಾ ಏನು ನಾನು ಮುಂದೆ ನಿನ್ನ ಮುಂದೆ ಯಾರು ಸ್ಪೀಡು, ನಾನು ಗುರುಲತ್ತು ತೋರಿಸ್ಕೊಂಬೇಕಂತ ಒಬ್ಬರು, ನಾನು ತೋರಿಸ್ಕೊಂಬೇಕಂತ ಒಬ್ಬರು, ಅವರ ಶಕ್ತಿ ಮೀರಿ ಬರ್ತಾಯಿದ್ದು ಜೈ ಕಾಳಿಕೊಂಡು ಶ್ರೀ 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 ವೀರಭೋಗ ಸಂತರಾಯ ಮಹಾಸ್ವಾಮಿ ಅನ್ಬೇಕು, ಜೈ ಅಂತ ಧೂಳು ನೆತ್ತಬೇಕು.
ಹ್ಞೂ. ಕೆಲಸ ಮಾಡ್ತಾರೆ.
ನಾಲ್ಕು ನಾಲ್ಕು ಜನ ಇದ್ದೀರಿ ಒಂದೊಂದು ಧೂಳ್ಕ.
ಹಾಂ
ಈ ಕೂಚುಗಳು ಎತ್ತಿವರಲ್ಲ, ಈ ಕೂಚುಗಳು ನೆಸಿರೋ ಧೂಳುಗಳು ತಗೊಂಬರೀವಿ ಅಲ್ಲಿಂದ.
ಹಾಂ. ಸರಿ.
ಆವಾಗ ಅಲ್ಲೇನೋ ಆಗ್ಬಿಡ್ತು, ಜಾರಿಬಿಡ್ತು, ಸಿಮೆಂಟ್ ಮೇಲೆ ಜಾರಿಬಿಡ್ತು ಗಡಾರಿ, ನನ್ನ ಗಡಾರಿ ಜಾರಿಬಿಡ್ತು.
ಹ್ಞೂ. ಗಡಾರಿ. ಹಾಂ
ಜಾರ್ತಾನೆ ಏನಾಗ್ಬಿಡ್ತು, ಓ ಇದು ಎದೆ ಕೊಡಿತದ, ಇವು ಶಕ್ತಿ ಬಿಟ್ಟಿದ್ವಲ್ಲ ಅದ್ರ ಮೇಲೆ, ಓ ನನ್ನ ಶಕ್ತಿ ಎಲ್ಲ ಬಿಟ್ಟಿದ್ದೆ, ಇದು ಎದೆ ಕೊಡ್ದು ಬಿಡ್ತದ ಅಂತ ಹೇಳ್ಬಿಟ್ಟು ಗಡಾರಿನ ಬಿಟ್ಬಿಟ್ಟೆ.
ಹಾಂ. ಜೋರಾಗಿ ಇತ್ತಲ್ಲ.
ಬಿಡ್ತಾನೆ ಮುಗ್ಗಿಸ್ಬಿಟ್ಟೆ.
ನೀವು
ನೀವು ಹೋಗಿ ಧೂಳದ ಮೇಲೆ ಬೀಳಬೇಕು ಮುಖ, ಎಲ್ಲಿದ್ರು ನಾನು ನೋಡಿರಲ್ಲ ಈ ಭಗವಂತನ. ಅಲ್ಲೇ ಒಂದು ಕೈ ಕೊಟ್ಟಿದ್ರು ನನ್ನ ಮುಖಕ್ಕೆ,
ಇಲ್ಲಾಂದರೆ ಮುಖ ಹೊಡಿತಾ ಇತ್ತು ನೋಡಿ.
ಮುಖ ಒಡೆದೋಗಿರೋದು ನಂಗೆ ಅವತ್ತು,
ಅಂದರೆ ಯಾರಿಗೂ ಏನೂ ತೊಂದರೆ ಆಗಬಾರ್ದು ಆ ರೀತಿಯಲ್ಲಿ.
ಏನೂ ಆಗಿಲ್ಲ. ಅಲ್ಲೇ ಕೈ ಹಿಂಗೆ ಕೊಟ್ಬಿಟ್ಟು ಹಿಂಗೆ ಹಿಡ್ಕೊಂಡು ಹಿಂಗೆ ಎತ್ತಿದ್ರು ನನ್ನ, ಎತ್ತಿಬಿಟ್ಟು ಅಣ್ಣ ಈಗ ಹಾಕಿ ಹಾಕಿ ಈಗ ಅಂತ ಹೇಳಿದ ಮಹಾನುಭಾವರು ಇವರು.
ಹ್ಞೂ ಹ್ಞೂ ಹ್ಞೂ. ಪವಾಡ ನಿಮ್ಮ ಕಣ್ಣಿಗೆ ನಿಮ್ಮ ಮುಂದೆನೇ ಎಷ್ಟೋ ಮಾಡಿಬಿಟ್ಟಿದ್ದಾರೆ.
ಪವಾಡ. ಹಾಂ, ಈ ಥರ ಒಂದು ಸಾರಿ ದೇವ್ರ ಹುಚ್ಚುಗಳು ಗ್ರಂಥ ಉತ್ಸವ ಮಾಡೋಕ್ಕೆ ನಮ್ಮ ಕೈಗೆ ಕೊಟ್ಟಿದ್ದು, kalagnana ಗ್ರಂಥ ಉತ್ಸವ ಮಾಡಿದ್ದು ನಾವೇ ನಮ್ಮ ಕಡೆ.
ಹಾಂ. ಹ್ಞೂ ಹ್ಞೂ
ಅಲ್ಲಿ ಮಧ್ಯಾಹ್ನ ಬೆಳಗ್ಗೆ 9 ಗಂಟೆ 10 ಗಂಟೆ ಟೈಮ್ನಾಗ ಅಂಥ ಭಕ್ತರಿದ್ರು, ಭಯ ಇತ್ತು ಅವಾಗ, ಇಂಥ ಗುರುಳವ್ರಪ್ಪ ಅಂತ ದಿಗಿಲಿತ್ತು ಅವಾಗ.
ಹ್ಞೂ
ಭಜನೆ ಅವ್ರು ಕಲ್ಸ್ಕೊಟ್ಟಿದ್ರು ನಮ್ಗೆ. ಅವಾಗ ತಾಳ ಬರ್ತಿರಲ್ಲ, ರಾಗ ಬರ್ತಿರಲ್ಲ, ಏನು ಬರ್ತಿರಲ್ಲ, ನಾವು ವ್ಯವಸಾಯ ಮಾಡ್ಕೊಂಡಿದ್ದವರು.
ಹೌದು.
ನೆಗೆ ಒಂದು ಊರಿನಲ್ಲಿ ಉತ್ಸವ ಮಾಡ್ತಾಯಿದ್ರೆ ಬೆಳಿಗ್ಗೆ ಹೋಗ್ಬಿಟ್ಟು ಬೆಳಿಗ್ಗೆ 10 ಗಂಟೆ ಇದೇ ಟೈಮ್ 10 ಗಂಟೆನೋ ಉಗಾದಿ ಟೈಮ್ನಾಗ ಬಾರೆ ಬಾರೆ ಗುರುರಾಯ ದರ್ಶನನೇ ತೋರೆ ಶ್ರೀರಾಯ ಅಂತ ಭಜನೆ ಇತ್ತದು.
ಹ್ಞೂ
ನಾವೇನು ಮಾಡ್ಬಿಟ್ಟು ಭಜನೆ ಆಡುವಾಗ ಬಾರೆ ಬಾರೆ ಗುರುರಾಯ ಮಳೆರಾಯ ದರ್ಶನ ತೋರೆ ಶ್ರೀರಾಯ ಅಂತ ಆಡ್ತಾಯಿದ್ರೆ ಗುರುಗಳು ಇಲ್ಲಿ ಬಂದು ಕುಂತಿದ್ರಂತೆ ದೇವಸ್ಥಾನದಲ್ಲಿ.
ಹ್ಞೂ ಹ್ಞೂ
ನೋಡಿ ನಾನು ಬಿಟ್ಬಿಟ್ಟು ಮಳೆರಾಯನ ಕರ್ಸ್ಕೊಂತವ್ರೆ ಅಂತ ಹೇಳವ್ರೆ ಭಜನೆ ಒಳಗೆ.
ಹಾಂ. ಓಕೆ. ಹಾಂ
ನಾವು ಭಜನೆ ಅದೇ ಥರ ಆಡ್ತಾಯಿದ್ರೆ ಮಳೆರಾಯನ ಕರೀತಾ ಇದ್ರು ಭಜನೆ ಒಳಗೆ 10 ಜನ.
ಹಾಂ
ನಾವು ಹೆಂಗೂ ಹೇಳ್ಕೊಡ್ತಿದ್ವಿ ಹಂಗೆ ಆಡ್ತಾಯಿದ್ರೆ ಮಳೆ ಮರು ಅಂತ ಹೊಡಿತಾ ಇದೆ, ಇಲ್ಲಿದ್ದವ್ರು ಕೇಳ್ತಾ ಇದ್ರಂತೆ.
ಹಾಂ. ಹೌದಾ?
ಹ್ಞೂ, ಎಂಥ ಪವಾಡ ಪುರುಷರು ಗೊತ್ತಾಗ್ತಾಯಿತ್ತು.
ಅದೆಲ್ಲ ಗೊತ್ತಾಗ್ತಾ ಇತ್ತು ಇವ್ರಿಗೆ. ಹ್ಞೂ
ಆಮೇಲೆ ಇನ್ನೊಂದು ನಂದು ಏನು ಅಂತಂದರೆ, ನಾವು ನನ್ನ ಮನೆಯೊಳಗೆ ನಂಗೆ ತೊಂದರೆ ಜಾಸ್ತಿ, ಗಲಾಟೆ ಜಾಸ್ತಿ.
ಹ್ಞೂ
ಹೋಗಿ ಕೊಡು ದೇವಸ್ಥಾನಕ್ಕೆ, ಮಗನಿಲ್ಲೇ ಅಲ್ಲೇ ಬಿಟ್ಬಿಟ್ಟಿದ್ಯಾ ನೀನು, ಹೋಗಿ ನಮ್ಮ ಸಂಸಾರ ಹಿಂಗಾಗಿತ್ತು ಅಂದ್ಬಿಟ್ಟು ನನ್ನ ಮೇಲೆ ಸೇನೆ ಕಿರ್ಕೊಂಡು ತೊಂದರೆಗಳು.
ಹ್ಞೂ ಹ್ಞೂ ಹ್ಞೂ
ಏನಾಗ್ಬಿಡ್ತು, ಹುಚ್ಚಕ್ಕೆ ಹೋಗೋದು ಬೇಡ ಅನ್ನೋ ಹುಚ್ಚು ಕೋಲಾರಕ್ಕೆ ಹೋಯ್ತು. ಒಂದು ಹುಚ್ಚಕ್ಕೆ ತಪ್ಪಿಸಿಲ್ಲ ನಾನು, ಕೋಲಾರಕ್ಕೆ ಹೋಯ್ತು ಇಲ್ಲಿಂದ ಹುಚ್ಚುವ.
ಹ್ಞೂ ಹ್ಞೂ
ಹೋದರೆ ನಾನಪ್ಪ ಏನು ನಮ್ಮ ಹೆಂಗ್ಸ್ರಿದ್ ಗಣಪ ಹೆಂಗೆ ಇದು ಹೋಗ್ಬೇಡ್ರಿ ನೀನು ಹೋದೆ ನಮ್ಮ ಮನೇಲಿ ಗಲಾಟೆಗಳು ಹೆಂಗೆ ಮಗನೊಬ್ಬನ ದೇವಸ್ಥಾನದವರೆಲ್ಲ ನೀನು ಹೋಗ್ಬೇಡ ಅಂತ ಅನ್ನೋದನ್ನ ಆಯಿತು ಅಂತ ಹೇಳ್ಬಿಟ್ಟು ನಾನು ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರೆ ನಾಗರಾವ್ ಇಷ್ಟು ಕಾತ್ರ ಇತ್ತು, ನಾಗೇಂದ್ರರು ಇದ್ದರೆ ನಾನು ಎತ್ತೋದ್ರೆ ಎತ್ತೆ ಬರ್ತದೆ,
ಹ್ಞೂ ಹಾಂ. ಓಕೆ. ನಿಮ್ಮ ಹಿಂದೆ ಫಾಲೋನಾ?
ಫಾಲೋ ಮಾಡ್ತದೆ. ಅಲ್ಲಿ ಗೊತ್ತು ಹೊಡಿಬೇಕು, ಕೆಲಸ ಮಾಡ್ಬೇಕು ನಾನು.
ಓಕೆ.
ನಾಗರಾವ್ ಹಿಂದೆ ಬಿದ್ದುಬಿಡ್ತದೆ ನನ್ನ, ಇಲ್ಲಿ ಕಚ್ಚಿಬಿಡ್ತದೆ ಅಂದ್ಬಿಟ್ಟು ಹಿಂದಿನಕ್ಕೆ ಓಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಿಂದಿನಕ್ಕೆ ಹೊಡೆದ್ರೆ ಹತ್ತತ್ರಕ್ಕೆ ಬರ್ತದೆ, ಒಂದು ಮಳ ಅಂತಕ್ಕೆ ಬಂದು ನಿಂತ್ಕೊಂಡ್ಬಿಡ್ತದೆ ಎಡೆ ಎತ್ಕೊಂಡು.
ಅಂದರೆ ಅದು ನಿಮ್ಮನ್ನು ಕಚ್ಚಕ್ಕೆ ಬರ್ತಾ ಇಲ್ಲ, ಸುಮ್ಮನೆ ನಿಮ್ಮ ಫಾಲೋ ಮಾಡ್ತಾ ಇದೆ,
ಹುಚ್ಚು ಕಳ್ಸೋಕೆ ಬಂದಿರೋದು ನನ್ನದು,
ಹೋಗಿ ಅಲ್ಲಿ ಅಂತ.
ಹೋಗಿ ಅಲ್ಲಿ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ನಾನು 3 ಸಾರಿ ಕೆಲಸ ಕೊಟ್ಟು, ಓಹೋ ನಂಗೆ ಗೊತ್ತಾಯ್ತಪ್ಪ, ನನ್ನ 1 ರೂಪಾಯಿ ಇಲ್ಲ, ಏನು ಕೋಲಾರ ಇಲ್ಲೇ ಇದೆಯಾ, ಕೋಲಾರ ಇಲ್ಲೇ ಇದೆಯಾ, ಆ ಸ್ಥಳ ದೇವ್ರು ಎಲ್ಲಿಟ್ಟಿರ್ತಾರೆ ಅದು ಗೊತ್ತಿಲ್ಲ, ಆ ಜಾಗ ನೋಡಿರಬೇಕು, ನಂಗೆ ಅಲ್ಲಿ ಚಾರ್ಜ್ ಕೊಡೋಂಥವ್ರು ಆಗಿರಬೇಕು, ನಾನು ಕರ್ಕೊಂಡು ಹೋಗೋರಾದರೆ ನಾನು ಹೋಗ್ತೀನಿ, ಯಾವ ಕೆಲಸ ಎತ್ತನಿಲ್ಲ ಅಂದ್ಬಿಟ್ಟು ಹಂಗೆ ಹೋಗಿದ್ದೆ.
ಹಾಂ ಹಾಂ. ಹ್ಞೂ
ಅಲ್ಲೇ ಒಂದು ಅರಿವೆ ಮಾಡ್ಕೊಂಡಿದ್ದೆ ಮಿಸಿ ಮನೆಯಲ್ಲಿ, ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿದೆ. ನಮ್ಮ ಹೆಂಗಸರು 5 ಗಂಟೆ ಬಂದರು, ಯಾಕ್ರಿ ಇಂಥ ಕೆಲಸ ಮಾಡ್ತಾಯಿದ್ದೀರಿ, ಮನೇಲಿ ಇಂಥ ಗಲಾಟೆ ಬೈತಾವ್ರೆ, ನೀನು ಉತ್ತಳಿಗೆ ಹೋಗಿ ಹೋಗಿ ಹಿಂಗೆ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಎಲ್ಲ ಅಂತಾರೆ ಅಂತಂದ್ಲು.
ಹ್ಞೂ
ನೋಡಿ ಹಿಂಗಾಗಿತ್ತು ನನ್ನ ಪರಿಸ್ಥಿತಿ, ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಹಾವು ನಾನು ಬಿಡಲ್ಲ ಅಂತ ನಾನು ಹೇಳಿದೆ.
ಹ್ಞೂ
ಹೌದಾ ಮತ್ತೆ ಹೋಗ್ರಿ ಅಂದ್ಲು. ನಾನು ಬಸ್ ಸ್ಟ್ಯಾಂಡಿಗೆ ಬಂದೆ, 6 ಗಂಟೆಗೆ ಒಂದೇ ಬಸ್ಸು ವಿಜಯಪುರಕ್ಕೆ ಬಂದರೆ ಒಬ್ಬ ಹುಡುಗನ ನಲ್ಲೂರಿಂದ ಕ್ರಾಸಾಯಿಂದ ಮ್ಯಾಲಿಗೆ ಬಂದ.
ಹ್ಞೂ ಹಾಂ.
ಅಣ್ಣ ಇಲ್ಲಿ ಕೋಲಾರಕ್ಕೆ ಹೋಗ್ತಿದ್ದೆ ದೇವ್ರ ಹುಚ್ಚಿಗೆ. ಹೌದಪ್ಪ ಅಂದೆ. ನಾನು ಬರ್ತೀನಿ ಅಂದ. ಬೇಗ ಬರೆಯ, ಬಸ್ ಹೋಗ್ಬಿಡ್ತಾನೆ ಅಂತ, ದುಡ್ಡಿಲ್ಲಯ್ಯ ಅಂದೆ. ದೇವ್ರಿರೋ ಜಾಗ ನೋಡಿದ್ಯಾ ಅಂದೆ. ನಾನು 2 ಸತಿ ಹೋಗಿದ್ನಿ ಕೋಲಾರಕ್ಕೆ ಅಂದ. ಆಮೇಲೆ ಅವನೇ ಮಾಡ್ದ, ಬಂದಿದ್ದು ಸ್ನಾನ ಮಾಡ್ಕೊಂಡು ದುಡ್ಡು ಎತ್ಕೊಂಡು ಬಂದ್ಬಿಟ್ಟು ಅವ್ನು ಬಟ್ಟೆ ಹಾಕ್ಕೊಂಡು. ನಿಮ್ಮ ಬಸ್ಸು ಬರಿಲ್ಲ, ಕಾತಿದ್ದೀವಿ, ಬಸ್ ಬರಿಲ್ಲ. ಅವನ ಬಸ್ಸು ಏನೋ ಕೆಟ್ಟೋಗ್ಬಿಟ್ಟು ಬಸ್ಸು ನಿಂತೋಗ್ಬಿಟ್ಟದೆ.
ಓ ಓಕೆ.
ಬಸ್ ಏನೋ ಹೆಚ್ಚು ಕಮ್ಮಿ ನಿಂತೋಗ್ಬಿಟ್ಟಿದೆ ಆ ಬಸ್ಸು. ಎಲ್ಲ ಏನು ಬಸ್ ಇಲ್ಲ ಅಂದ್ಬಿಟ್ಟು ಮಾತಾಡಿ ಅಂತವ್ರೆ. ಈ ಹುಡುಗನ ಏನಣ್ಣ ಎಂಥ ಕೆಲಸ ಆಗೈತೆ ಅಣ್ಣ, ನಾನು ಹೋಗೇಬೇಕಾಯ್ತು ಹುಚ್ಚುಕ ಅಂದ. ನಾವು ತೋಟದ ನಾನು ಕೆಲಸ ಮಾಡ್ತಿದ್ದೆ, ಬ್ರಹ್ಮಯ್ಯನವ್ರು ಯಾಕೆ ನಂಗೆ ಇಂಥ ಕೆಲಸ ಕೊಟ್ಟರು? ಇನ್ನೊಂದು 10 ನಿಮಿಷ ಟೈಮು, ಅಷ್ಟರೊಳಗಡೆ ಕಳಿಸಿ ಕಳಿಸಿ ಯಾವ್ದಾರು ವಾಹನ ಕಳಿಸಿ ನಮ್ಮನ್ನು ಕಳ್ಸ್ಕೊಂಡೆ ಇಲ್ಲ ನೀನು ನಿಮ್ಮ ಮನೆಗೆ ಹೋಗು, ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂದೆ.
ಹ್ಞೂ.
ಇದು ಎಂಥ ಪವಾಡ ಅಂದರೆ ಅದು ಅಂತಿಂತ ಮಾತಲ್ಲ ಇದು.
ಓಕೆ.
ನಮ್ಮ ಹತ್ರ ದುಡ್ಡಿಲ್ಲ, ಯಾಕೆ ಕಾರ್ಗಳು ಮಾಡ್ಕೊಂಡು ಹೋಗಕ್ಕ, ಅವಾಗ ಏನಿಲ್ಲ ಕಷ್ಟ ಅಂತಂತಾನೆ.
ಹಾಂ, ಕಷ್ಟ
ಸೊ ಕುಂತಿದ್ದೀವಿ ಅಣ್ಣ, 8 ನಿಮಿಷ ಆಯಿತು ಅಂದೆ. ಇನ್ನು 2 ನಿಮಿಷ ನೋಡ್ಬಿಡೋಣ ಇರು ಅಂತಂದೆ. ಒಂದು ಆಟೋ ಬರ್ತಾ ಇದೆ, ಆಟೋ ರಿಕ್ಷಾ ಬರ್ತಾ ಇದೆ ಮೇಲ್ಗಡೆಯಿಂದ ಬರ್ತಾನೆ. ಜನ ಓಡೋದ್ರ ಹತ್ರ ನಾವು ಇವನು ಕೈ ಇಟ್ಕೊಂಡು ಎಟ್ಟಿ ಇಟ್ಕೊಂಡು ನಾನು ನಿಲ್ಸ್ಕೊಂಡ ನಿಂತ್ಕೊಂಡ್ವಿ. ನಮ್ಮ ಹತ್ರ ಬಂದು ನಿಲ್ಸಿದ್ನು. ನಿಲ್ಲಿಸ್ತಾನೆ ಸುಮಾರು ಜನ ಹತ್ತು ಕುಂತ್ಕೊಂಬಿಟ್ರು.
ಹ್ಞೂ
ನಾವು ನಿಂತೇ ಇದ್ದೀವಿ. ಓ ಬಿಡು, ಇನ್ನು ನಮ್ಮನ್ನು ಕರ್ಕೊಂಡು ಹೋಗಕ್ಕಲ್ಲ ಬಿಡು ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ದರೆ ಆ ಡ್ರೈವರ್ ಏಮಾಗ್ಬಿಟ್ಟು ಅವ್ರನ್ನೆಲ್ಲ ಇಳಿಸ್ಬಿಟ್ಟ.
ಹ್ಞೂ.
ಯಾರನ್ನ ಕೇಳಿ ಹತ್ತಿಸಿದ್ರಿ ನೀವು, ಹತ್ತಿದ್ರಿ ಇಳೀರಿ ಕೆಳಕ ಅಂತೇಳಿ ಇಳಿಸ್ಬಿಟ್ಟಿದ್ದು. ಸ್ವಾಮಿ ನೀವಿಬ್ಬರು ಕುಂತ್ಕೊಳ್ರಿ ಅಂದ.
ಹೌದಾ?
ಸತ್ಯವಾದ ಮಾತಿದು, ಸತ್ಯಾಸತ್ಯದ ಮಾತಿದು.
ಓಕೆ.
ನೀವಿಬ್ಬರು ಕುಂತ್ಕೊಳ್ರಿ ಅಂದ. ನಾವು ಕುಂತ್ಕೊಂಡ್ವಿ. ಅವ್ರ್ಯಾರು ಒಂದಿಬ್ಬರು, ಸ್ವಾಮಿ ನಾವು ಎಮರ್ಜೆನ್ಸಿ ಹೋಗ್ಬೇಕು ವಿಜಯಪುರ, ನೀವು 100 100 ರೂಪಾಯಿ ಕೊಟ್ಟರು ನಿಮ್ಮನ್ನು ಕುಂತಲ್ಲ ಅಂದಿದ್ದು, ಹೊರಟೋಗ್ಬಿಟ್ಟ.
ಹ್ಞೂ.
ಆಮೇಲೆ ಕರ್ಕೊಂಡು ವಿಜಯಪುರ ನಾವು ಕಾಸು ಕೊಟ್ಟರೆ ಮುಟ್ಟಿಲ್ಲ ಅವನು. ಒಳ್ಳೆ ಹೋಟ್ಲಾಗ ಏನು ತಿಂದ್ಗ ಅಂತ 10 ರೂಪಾಯಿ ಕೊಡು ಅಂತ ತಗೊಂಡಿಲ್ಲ ಆತನು. ಇಲ್ಲ ನಾನು ತಗೊಂಡ್ರೆ ನಾನು ತಗೊಂಡಲ್ಲ,
ಅದನ್ನ ಪುಕ್ಸಟ್ಟೆ ಕರ್ಕೊಂಡು ಹೋದ?
ಪುಗ್ಸಾಡಿ ಕರ್ಕೊಂಡು ಹೋದ ನಮ್ಮನ್ನ.
ತುಂಬ ಮಿರಾಕಲ್ಲು.
ನಾನು ತಗೊಂಡಲ್ಲ,
ಅವ್ರು ಯಾರು ಅಂತ ಗೊತ್ತಾಗಿಲ್ಲ ನೀವು.
ನಮ್ಗೆ ಯಾರು ಅಂತ ಗೊತ್ತಿಲ್ಲ ಆತನು, ಯಾರು ಅಂತ ಗೊತ್ತಿಲ್ಲ. ತಗೊಂಡು ವಿಜಯಪುರ ಬಸ್ ಸ್ಟ್ಯಾಂಡ ಬಿಟ್ಬಿಟ್ಟು ಹೊರಟೋದ.
ಓಕೆ.
ಬಸ್ ಬಂತು, ಎಕ್ಸ್ಪ್ರೆಸ್ಸು ಹೋಗಿ ಹೊರಟೋದ್ವಿ. ಈತನ ನೋಡಿದ್ನಲ್ಲ ದೇವ್ರ ಜಾಗಕ್ಕೆ ಹೋದ್ವಿ. ಅಲ್ಲಿ ಕರ್ಫ್ಯೂ ಆಡ್ರು, ಹಿಂದೂ ಮುಸ್ಲಿಂ ಗಲಾಟೆ ಎಣಗಳು ಬಿದ್ದಿದ್ವು ಅಲ್ಲಿ ಅವಾಗ ಕೋಲಾರ ಕರ್ಫ್ಯೂ ಆಡ್ರು.
ಕೋಲಾರ.
ನಾವು ಉತ್ಸವ ಮಾಡೋಂಗಿಲ್ಲ, ಆದರೂ ಬೆಳಗ್ಗೆ ಶುರು ಮಾಡಿಬಿಟ್ಟು ಉತ್ಸವ ಮಾಡೋಕೆ ಏನು ಉತ್ಸವ ಹೊರಟಿದ್ದೀವಿ.
ಹ್ಞೂ.
ಪೊಲೀಸರು ನಮ್ಮ ಹಿಂದೆ ಮುಂದೆ ಅವರೇ ಸಪೋರ್ಟು.
ಸಪೋರ್ಟು.
ಆಮೇಲೆ ಏನು ಗಲಾಟೆ ಇಲ್ಲ, ಊಟ ಉತ್ಸವ ಎಲ್ಲ ಮುಗಿತು. 6 ಗಂಟೆ 7 ಗಂಟೆ ಸಮಯ. ಪೆಟ್ರೋಲ್ ಹಾಕ್ಸೋಕೆ ಬಂಕ್ ಹತ್ರಕ್ಕೆ ಹೋಗಿದ್ದು.
ಹ್ಞೂ ಹ್ಞೂ
ಬಂಕ್ ಹತ್ರಕ್ಕೆ ಹೋದರೆ ಅವರು SP ಎಮ್ಮನು ಬಂದ್ಬಿಟ್ಟು ಸ್ವಾಮಿ ಅಂತಂದು, ಯಾಕಮ್ಮ ಅಂತಂದ್ವಿ. ಇಲ್ಲಿ ಕರ್ಫ್ಯೂ ಆರ್ಡರ್ ಇದೆ, ಹಿಂದೂ ಮುಸ್ಲಿಂ ಗಲಾಟೆ ಇದೆ, ಯಾವ ಸೊಂದಿನಿಂದ ಏಟು ದೊಣ್ಣೆಗಳು ಬರ್ತಾವ, ಕಲ್ಲೇಟ್ಗಳು ಬರ್ತಾವ, ದೊಣ್ಣೆ ಏಟು ಬೀಳ್ತದೋ, ಬೇಡ ಸ್ವಾಮಿ ನೀವು ಬೆಳಿಗ್ಗೆ ಮಾಡಿರಿ ಉತ್ಸವ, ನಿಮ್ಗೆ ಅವಕಾಶ ಕೊಡ್ತೀವಿ ಅಂದರು.
ಹ್ಞೂ.
ಆಮೇಲೆ ಈ ಟ್ಯಾಕ್ಟ್ರು ಹೆಣ್ಮಕ್ಳು ಅವ್ರು ಇವ್ರು ಬಂದರೆ ನಾವು ಊರ ಕಡೆ ಹೋಗ್ಬೇಕಂತ ಕೆಲವರೆಲ್ಲ ಅಂದರು. ಆಮೇಲೆ ಏನಾಯಿತು, ಆಯಿತು ಅಂತೇಳಿ ಪೆಟ್ರೋಲ್ ಹಾಕ್ಸ್ಕೊಂಡು ಊರ ಕಡೆಗೆ ಬಂದ್ಬಿಟ್ವಿ. ದೇವಸ್ಥಾನಕ್ಕೆ ಬಂದ್ಬಿಡವ ಇನ್ನೇನು ಅಂದ್ಬಿಟ್ಟು ಬಂದ್ಬಿಟ್ರು. ಒಬ್ಬನು ಎಚ್ ಕ್ರಾಸ್ ಮೇಲೆ ಹೋಗ್ಬೇಕಂತ ಒಬ್ಬನು, ಕೆಲವರು ಹೊಸಕೋಟೆ ಮೇಲೆ ಹೋಗ್ಬೇಕಂತ ಒಬ್ಬರು, ಈ ಥರ ಗಲಾಟೆ ಬಿದ್ಕೊಂಡು ಬಂದರು. ನಾವು ಭಜನೆ ಮಾಡ್ಕೊಂಬಂದ್ರೆ ಏನು ಮಾಡ್ಬಿಟ್ವಿ, ಗುರುಗಳದ್ದು ಕ್ಯಾಚೆಟ್ ಹಾಕ್ಬಿಟ್ಟಿದ್ದು, ಮಲ್ಕೊಂಡು ನಿದ್ದೆಗಳು ಮಾಡ್ಕೊಂಡಿದ್ವಿ.
ಓಕೆ.
ಟ್ಯಾಕ್ಟ್ರ್ ಬರ್ತಾ ಇದೆ. ಯಾವುದ್ರಲ್ಲಿ ಒಬ್ಬ ಹುಡುಗನು ಮುಸಾಮ್ಗೌಡ ಅಂತ ಹೇಳ್ಬಿಟ್ಟು ಅವನು ಅವನೀಗಿಲ್ಲ. ಅವನು ಇನ್ಮೇಲೆ ನಾವು ಇಷ್ಟೊತ್ತು ನಾವು ಭಜನೆ ಮಾಡಿದ್ದೀವಿ, ಇನ್ಮೇಲೆ ಗುರುಳೇ ಭಜನೆ ಮಾಡ್ಕೊಂಡು ಹೋಗ್ಲಿ ಬಿಡು, ಭಜನೆ ಹೇಳಿ ಭಜನೆ ಮಾಡಲಿ ಅಂದ್ಬಿಟ್ಟು ಅಂದ್ಬಿಟ್ಟ.
ಹಾಂ.
ನಾವು ನಿದ್ರೆ ಮಾಡಿ ಬಂದ್ವಿ. ಅಲ್ಲೊಂದು ಊರು ಹೊಸಕೋಟೆಕ ಕೋಲಾರಕ ಸೆಂಟ್ರ್ ನಮ್ಮ ಹೊಟ್ಟೆಗಳು ಹಸಿತಾ ಇತ್ತು. ಸುಮಾರು 10-11 ಗಂಟೆ ಸಮಯ, 10 ಗಂಟೆ 10-11 ಗಂಟೆ ಸಮಯ. ಆ ಊರು ಒಳ್ಳೆ ಚೆನ್ನಾಗದೆಪ್ಪ ಊರ ಹೆಸರು.
ಇರಲಿ, ವಿಚಾರಕ್ಕೆ ಬಂದುಬಿಡಿ.
ಅಲ್ಲೇ ಕೈ ಅಡ್ಡಿಕ್ಕಿದ್ರು, ಏನೋ ಪೂಜೆ ಕೊಡ್ತಾರೆ ಅಂದ್ಬಿಟ್ಟು ಡ್ರೈವರ್ ನಿಲ್ಲಿಸಿದ್ನು.
ಹ್ಞೂ.
ಸ್ವಾಮಿ ನಿಮ್ಮ ಪ್ರಸಾದ ಮಾಡಿದ್ದೀವಿ, ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಂದರು. ನೋಡಿ ನಮ್ಮ ಹೊಟ್ಟೆಗಳು ಹಸಿತಾ ಇತ್ತು.
ಹೆಂಗೆ ಇದು?
ಆಮೇಲೆ ಅವ್ರ ಮನೆ ಹತ್ರ ಒಂದು ಜಾಲಿ ಮರ ಇದೆ, ಅದು ಒಂದು ಸುಮಾರು ಒಂದು 5-10 ಅಡಿ ಇದೆ ಹಿಂಗೆ ಸುತ್ತಳತೆ. ಸುತ್ತಿದ್ರೆ ಒಬ್ಬರು ತಬ್ಬಕ್ಕಾಗಲ್ಲ, ಇಬ್ಬರು ತಬ್ಬಬೇಕು ಆ ಮರ. ಛತ್ರಿಗೆ ಇದ್ದಂಗೆ ಇದೆ ಮರ. ಆ ಮರದೊಳಗೆ ನಿಲ್ಲಿಸಿದ್ವಿ ನಾವು. ಹೋದ್ವಿ, ಪೂಜೆ ಮಾಡಿಸಿದ್ರು. ನಾವು ಹೋದ್ವಿ, ಏನು ಪುಳಿಯೋಗರೆ ಏನೋ ಮಾಡಿದ್ರು ಪಾಪ ಅವ್ರು, ಏನೋ ಪ್ರಸಾದ ಕೊಟ್ಟರು, ನಮ್ಗೆ ಆನಂದ ಆಯಿತು. ಕಾಫಿ ಕೊಡೋರು ಕಾಫಿ, ಹಾಲು ಕುಡಿಯೋರು ಹಾಲು ತಗೊಂಡಿದ್ದಾಯಿತು. ಇವನು ಅದರಲ್ಲಿ ಒಬ್ಬನೇನು ಮಾಡ್ಬಿಟ್ಟ, ಇವನೇನು ಕೊಡೋಕೋರು ಮುಟ್ಟಿದ್ದ, ಅವನು ಎಚ್ ಕ್ರಾಸ್ ಮೇಲೆ ಹೋಗ್ಬೇಕು ಅಂತಿದ್ನಲ್ಲ, ಅವನು ಏನು ಕೊಟ್ಟರು ಮುಟ್ಟಕ್ಕೆ ಹೋಗಿಲ್ಲ. ಆಮೇಲೆ ನಾವು ಊಟ ಮಾಡ್ಕೊಂಡು ನಮ್ಮ ಪಾಟ್ ನಾವು ಬಂದು ಹೊಟ್ಟೆ ತುಂಬ್ತೀವಿ.
ಹ್ಞೂ
ಬಂದು ಇಲ್ಲಿ ಅದು ಟ್ಯಾಕ್ಟ್ರ್ ಅಲ್ಲಿ ನಿಲ್ಲಿಸಿದ್ವಿ.
ಹ್ಞೂ.
ಇಲ್ಲೇ ದೇವಸ್ಥಾನ ಮುಂದ್ಗಡೆ ಬಂದು 3 ಗಂಟೆ 2 12 1 ಗಂಟೆ ಸಮಯ ಬಂದು ಅಲ್ಲಿ ನಿಲ್ಲಿಸ್ಬಿಟ್ವಿ. ನಿಲ್ಲಿಸ್ಬಿಟ್ಟು ಕುಂತ್ಕೊಂಡು ಮಲಗಿಬಿಟ್ಟಿದ್ದೀವಿ. ಗುರುಗಳು ಅವತ್ತು ಯಾವತ್ತು 10 ಗಂಟೆ 11 ಗಂಟೆಗೆ ಬರ್ತಾ ಇದ್ದವರು ಮನೆಯಿಂದನೂ. ಇಲ್ಲೊಂದು ಡೊಂಗರ ಇತ್ತು, ಸುಮಾರು ಹಿಂಗೆ ಕೆಳಕ್ಕೆ ಇಳಿದು ಮೇಲೆ ಕತ್ತಬೇಕಾಗಿತ್ತು, ದೊಡ್ಡ ಕಾಲುವೆ ಕೆಳಕ್ಕೆ ಇಳಿದ್ಬಿಟ್ಟು ಕಾಣಿಸ್ತಾ ಇಲ್ಲ, ಆ ಥರ ಇತ್ತು.
ದೊಡ್ಡ ಕಾಲುವೆ.
ಏನು ಮಾಡ್ಬಿಟ್ರು, ಗುರುಗಳು ಬರ್ತಾವ್ರೆ ಅಂತ ಯಾರೋ ಕಂಡ್ಕೊಂಬಿಟ್ರು. ಅವು ಓಳಗಿದ್ರೆ ನಾವು ಕೈ ಕಾಲು ಮುಖ ತೊಳ್ಕೊಂಬಿಟ್ಟು ಭಯ ತೊಳ್ಕೊಂಬಿಟ್ಟು ಭಜನೆ ಮಾಡಿ ಹಂಗೆ ಕುಂತ್ಕೊಂಬಿಟ್ವಿ.
ಹ್ಞೂ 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 ಹ್ಞೂ
ಭಜನೆ ಮಾಡ್ತಾಯಿದ್ದೀವಿ. ಗುರು ಬಂದು ಹಿಂಗೆ ನೋಡಿಬಿಟ್ಟಿದ್ದು, ಬಂದು ಈ ಕಡೆ ಹಾಲ್ನಲ್ಲಿ ಕುಂತ್ಕೊಂಬಿಟ್ರು.
ಹ್ಞೂ.
ಕುಂತ್ಕೊಂಬಿಟ್ಟು ದೇವ್ರನ್ನ ಎತ್ಕೆ ಮರಿ ಒಳಗಡೆ ಅಂದರು.
ಹಾಂ.
ದೇವ್ರು ತಗೊಂಡೋಗಿ ಇಟ್ವಿ, ಮಂಗಳಾರತಿ ಮಾಡಿಸಿ ಪ್ರಸಾದ ಕೊಡೋಕೆ ಹೋದ್ವಿ. ಸ್ವಲ್ಪ ನಿಲ್ಲಿಸ್ರಿ ಅಂದರು.
ಹ್ಞೂ
ನಂದು ತಗೊಂಡ್ರು ಫಸ್ಟು, ನೀವು ಹುಚ್ಚಕ್ಕೆ ಹೋಗಿ ಕುಡ್ದು ಅಂತ ಕೆಲಸ ಮಾಡ್ಕೊಂಡಿದ್ದೀರಿ ತೋಟದಲ್ಲಿ ಅಂದರು.
ಹ್ಞೂ ಹ್ಞೂ.
ಇದು ಸತ್ಯವಾದ ಮಾತು.
ಕಂಡುಹಿಡ್ದವ್ರು
ಅವ್ರು ಗೊತ್ತಾಗಿರ್ತದೆ, ಗೊತ್ತಾಗಿತ್ತು ನಮ್ಗೆ ಗೊತ್ತಿತ್ತು. ನಾವು ಮಾಯ ಮಾಡಿ ಮರ್ಮ ಮಾಡಿದ್ದೀನಿ ಅಂತ kalagnana ಬರ್ದವ್ರೆ, ಹಂಗಾಗ್ಬಿಟ್ಟು ನಾವು ಯಾವ ಮಾಡಿಬಿಟ್ವಿ. ಈ ಅಪ್ಪನೇ ಶ್ರೀಮನ್ ನಾರಾಯಣ್,
ಹ್ಞೂ
ಬೇರೆ ಅಲ್ಲ. ಆಮೇಲೆ ಏನಾಗ್ಬಿಡ್ತು, ನನ್ನ ಕರೆದ್ರು, ನನ್ನ ಹೋದೆ, ಏನು ದೇವ್ ಹುಚ್ಚಕ್ಕೆ ಹೋಗ್ಕೂಡ್ದು ಅಂತ ಇದ್ದೆಲ್ಲ ನೀನು ಅಂತಾರೆ. ಹೌದು ಸ್ವಾಮಿ, ಮನೆಯಲ್ಲಿ ನಂಗೆ ತೊಂದರೆ, ನನ್ನ ತಮ್ಮನವರೆಲ್ಲ ನನ್ನ ಮೇಲೆ ಗಲಾಟೆ ಅಂತಂದ್ರೆ.
ಹ್ಞೂ
ಅಲ್ಲಿಗೆ ಯಾರು ಬಂದಿದ್ದು ಅಂತ, ನಾಗರಾವ್ ಬಂದಿತ್ತು ಅಂತಂದೆ. ನಾಗರಾವ್ ಬಂದ್ಬಿಟ್ಟಿತ್ತು, ನಾನು ಏನು ಮಾಡಿದ್ರು ಬಿಡ್ತಾ ಇಲ್ಲ, ನಾನು ಈ ಕಚ್ಚಕ್ಕೆ ಬರ್ತಾಯಿತ್ತು. ಆಮೇಲೆ ನಾನು ಎದುರುಗಡೆ ಮಾಯ ಆಗೋದು, ಹುಚ್ಚುಕೋಗಿ ಕಳ್ಸೋಕೆ ಬಂದಿದ್ದೆಲ್ಲ ನೀನು ನನ್ನ, ನಾನು ಹುಚ್ಚುಕೋಗಕ್ಕೆ ನೀನು ಕಳ್ಸೋಕೆ ಬಂದೆ, ನನ್ನ ಕಣ್ಣೆದುರಿಗೆ ಮಾಯ ಆಗು, ನಾನು ಓದ್ತೀನಿ ಅಂದೆ. ನನ್ನ ಎದುರುಗಡೆ ಕಣ್ಣೆದುರಿಗೆ ಮಾಯ ಆಗೈತದು, ಮಾಯ ಆಗೈತು,
ಅದು ಮಾಯ ಆಯಿತಾ? ಓಕೆ.
ಮಾಯ ಆಗೈತು. ಆಮೇಲೆ ನಾನು ಈ ಥರ ಮಾಯ ಆಗೈತೆ ಸ್ವಾಮಿ ಅಂತಂದೆ. ಅಣ್ಣ ನಾಗರಾವಣ್ಣ ಬಂದಿದ್ದಲ್ಲಿ ಅಂತ, ಹ್ಞೂ ಸ್ವಾಮಿ ಅಂದ, ಹ್ಞೂ ಗುರ್ಲೆ ಅಂದೆ. ಅವೆಲ್ಲ ಗುರ್ಲೆ ಅನ್ನೋ ಹಿಡಿದಿದ್ವಿ. ನಾಗರಾವಲ್ಲಣ್ಣ ಬ್ರಹ್ಮಯ್ಯನವ್ರು ಬಂದಿದ್ದಲ್ಲಿ, ಬ್ರಹ್ಮಯ್ಯನವರಲ್ಲಿ ಬಂದಿದ್ದು.
ಹ್ಞೂ.
ನೀವು ಒಂದು ಹುಚ್ಚುக்கு ಆಬ್ಸೆಂಟ್ ಇಲ್ಲಲ್ಲ, ಅದಕ್ಕೆ ನಿಮ್ಮನ್ನು ಬ್ರಹ್ಮಯ್ಯನವ್ರು ಬಿಡಲ್ಲ. ನಾಗರಾವಲ್ಲ ಬಂದಿದ್ದು ಬ್ರಹ್ಮಯ್ಯನವ್ರು ನೋಡಿ, ನೀನು ಹುಚ್ಚಕ್ಕೆ ಹೋಗ್ದಿದ್ಕೆ ಬಂದು ನಾ ಆಟ ಇಲ್ಲಿ ಹೆಂಗೆ ಕರ್ಕೊಂಡು ಹೋದ್ರು ನಿಮ್ಮನ್ನ, ಹಿಂಗೆಲ್ಲ ಆಯಿತು ಗುರುಡೆ, ಬ್ರಹ್ಮಯ್ಯನವರನ್ನ ಕಳಿಸಿದ್ದೆಲ್ಲ.
ದೊಡ್ಡ ಪವಾಡ ಇದು.
ದೊಡ್ಡ ಪವಾಡ.
ಪವಾಡ.
ಈ ಆಮೇಲೆ ಇಷ್ಟಾದಮೇಲೆ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಈ ಧೂಳದ ಮೇಲೆ ಧೂಳ ನಿಲ್ಲಿಸ್ಬಿಟ್ಟು ಮೇಲೆ ಧೂಳ ಕೂಸದ ಮೇಲೆ ಕೂಸ ನಿಲ್ಲಿಸಿ ಮೇಲೆ ಧೂಳು ಏನು 2,000 ಜನ ಬಂದು ಹಿಂಗೆ ನಿಂತು ನೋಡಿರೋರು.
ಹ್ಞೂ.
ಅಮೋಘ ಧೂಳದ ಮೇಲೆ ಕೂಸದ ಮೇಲೆ ಕೂಸ ನಿಲ್ಲಿಸ್ಬಿಟ್ಟು ಇದು 2 ಫ್ಲೋರ್ ದೇವಸ್ಥಾನ, ತಳಗಡೆಗೆ ಒಂದು ಫ್ಲೋರ್ ಐತೆ, ಇದ್ರೊಳಗೆ ಯಾರು ಹೋಗೋಕ್ಕಾಗಲ್ಲ ಸಾಮಾನ್ಯವಾಗಿ, ಇವು ನಾವು ಹೋಗೋಕ್ಕಾಗಲ್ಲ.
ಹೌದು ಹೌದು. ಹಾಂ.
ಅವ್ರ ತಪಸ್ಸಿನ ಪ್ರಭಾವ. ಒಂದು ಸಾರಿ ಅವ್ರು ಹೇಳಿದ್ರು ನಮ್ಗೆ, ಈ ನವಗ್ರಹದ ವೃಕ್ಷ ಪ್ರದೇಶ ಮಾಡ್ಕೊಂಡೋಗಿ ಸಾಕು ಅಂತ ಹೇಳಿದರು, ಗುರುನ ತಿಳ್ಕೊಂಡು ಅಂತ ಹೇಳಿದ್ರು. ಇನ್ನೊಂದು ಸಾರಿ ಏನು ಹೇಳಿದ್ರು ಅಂದರೆ, ಅಣ್ಣ ಹಿಂದೆ ರಾಮರಿದ್ದರು, ರಾಮರು ಬಂದಿದ್ದರು, ಇವ್ರು ಏನು ಅಂದರು ಜನ, ಈತ ರಾಜನ ಬಡೆಯ ರಾಜವಂಶದಲ್ಲಿ ಹುಟ್ಟಿರೋನು ಅಂತ ಯಾಮಾರ್ಬಿಟ್ರಣ್ಣ. ಆವಾಗ ಯಾರೋ ಒಂದು ಗ್ಲಾಸ್ ಹಾಲು ಕೊಟ್ಟಿದ್ರೆ ಸಾಕಾಯ್ತು, ಅವ್ರು ಮೋಕ್ಷಕ್ಕೆ ಹೊರಟೋಗೋರು.
ಹ್ಞೂ
ರಾಮರು ಹೋದ್ಮೇಲೆ ಅಯ್ಯೋ ರಾಮರು ಬಂದು ನಾರಾಯಣನೆಲ್ಲಪ್ಪ ಯಪ್ಪನು ಬಂದು ಹಿಂಗೆ ಆಗೇ ಬಿಡ್ತಲ್ಲ ಅಂತ ಅವ್ರು ರಾಮಕೋಟಿಗಳು ಮಾಡೋಕ್ಕಿಡಿದ್ರು, ರಾಮರ ದೇವಸ್ಥಾನ ಕಟ್ಟಕ್ಕಿಡಿದ್ರು, ಆ ಯಪ್ಪನ ಹೆಸರು ಅನ್ನದಾನ ಮಾಡೋಕ್ಕಿಡಿದ್ರು, ಏನನ್ನ ಸಿಗ್ತದೆ?
ಹ್ಞೂ
ಅವಾಗಿದ್ದಾಗ ಒಂದು ಗ್ಲಾಸ್ ಹಾಲು ಕೊಟ್ಟಿದ್ರೆ
ಹ್ಞೂ
ಯಾರೋ ಕೆಲವರು ವಿಭೀಷಣನು, ಯಾರೋ ಕಪಿಸೈನ್ಯ, ಯಾರೋ ಕೆಲವರು ಯಪ್ಪನ ಭಗವಂತನು ಅಂತ ತಿಳ್ಕೊಂಡು ಅವ್ರು ಹೋದ್ರು ಮೋಕ್ಷಕ್ಕೆ.
ಹ್ಞೂ. ಹೌದು
ಆಮೇಲೆ ದ್ವಾಪರಯುಗ ಬಂತು, ಇದರಲ್ಲಿ ಕೃಷ್ಣ ಅವತಾರದಲ್ಲಿ ಬಂದ, ಗೊಲ್ಲರೊಟ್ಟೆಯೊಳಗೆ ಬಂದ, ಹೇಳಿದ್ದ ಮಾತಿದು.
ಹೌದು.
ಅವರು ಅಲ್ಲಿ ಕೊರಳು ಕೈ ಹಿಡ್ಕೊಂಬಂದ. ಆಗ ಜನ ಏನಂದ್ರೆ ಗೊಲ್ದ್ರೋನ್ ಬಿಡೆಯ ಗೋಗುಳು ಮೀಸೋನು ಅಂದ್ಕೊಂಬಿಟ್ರು.
ಹ್ಞೂ
ಮಹಾಭಾರತ ಯುದ್ಧ ಶುರುವಾಯಿತು. ಆವಾಗ ಯಾರು ದುಷ್ಟ ಸಂಹಾರ ಮಾಡಿದೆ, ಅವಾಗ ಯಾರು ವಿದುರನು ಕುಚೇರನು, ಯಾರೋ ಕೆಲವರು ಪಾಂಡವರು, ಕೆಲವರು ಭಕ್ತರು, ಈತನು ನಾರಾಯಣನು ಅಂತ ತಿಳ್ಕೊಂಡ್ರು.
ಹ್ಞೂ
ಇದು ಮುಗಿಸಿ ಹೋದ್ಮೇಲೆ ಕೃಷ್ಣನ್ ಹೋದ್ಮೇಲೆ ಅಯ್ಯೋ ಭಗವಂತನೇ ಇಲ್ಲಿದ್ನಲ್ಲಪ್ಪ ನಮ್ಮ ಜೊತೆಗ, ಅಯ್ಯೋ ನಾವು ಕೆಟ್ಟು ಹೋಗ್ಬಿಟ್ವಿ, ನಾವು ಅನ್ಯಾಯ ಆಗಿಬಿಟ್ವಲ್ಲ, ಇದೇನಪ್ಪ ಅಂತ ಹೇಳ್ಬಿಟ್ಟು ಆವಾಗ ಆಯಪ್ಪನ ಪೂಜೆಗಳು ಮಾಡೋಕ್ಕಿಡಿದ್ರು, ಈ ಪಂಡಾಪ್ರಿ ಭಜನೆಗಳು ಮಾಡೋದು ಏನೋ ಮಾಡೋಕ್ಕಿಡಿದ್ರಣ್ಣ.
ಹ್ಞೂ.
ಈಗ ನಿಮ್ಮ ಎದುರುಗಡೆನೇ ಅವರೇ ನಿಮ್ಮ ಹತ್ರ ಮಾತಾಡ್ತಾವ್ರೆ, ನಿಮ್ಮ ಎದುರುಗಡೆನೇ ಅವರೇ ನಿಮ್ಮ ಹತ್ರ ಮಾತಾಡ್ತಾವ್ರೆ ನೋಡಿ, ನಿಮ್ಮನ್ನೇ ಕ್ವಶನ್ ಕೇಳ್ತಾವ್ರೆ. ಅವ್ರಿಗೊಂದು ಗ್ಲಾಸ್ ಹಾಲು ತಂದ್ಕೊಬಿಟ್ರೆ ಸಾಕು ನೋಡಿ, ಅವ್ರು ಮೋಕ್ಷ ಕೊಟ್ಟೋಗ್ತಾರೆ ಅಂತ ಹೇಳೋರು ಹೇಳಿದರು.
ಹೌದಾ?
ಹೌದು,
ಸೊ ತುಂಬ.
ಒಂದು ಗ್ಲಾಸ್ ಹಾಲು ತಂದು ಕೊಟ್ಬಿಟ್ರೆ ಅವ್ರಕ ನಾನು ಅಂತ ಹೇಳಿಲ್ಲ ಮಹಾನ್ ಭಾವರು. ಆವಾಗೂ ಅದನ್ನ ಮಚ್ಚಿಕ್ಕೊಂಬಿಟ್ರು. ಹೇಳ್ಬಿಟ್ರೆ ಜನ ಬಿಡೋರಾ, ಮುಸುರಿಗೆ ಬಿಡೋರು ಜನ, ಭಗವಂತನ ಇಲ್ಲಿ ಅವನೇ ಅಂತ ಹೇಳ್ಬಿಟ್ಟು.
ಹೌದು.
ಈ ಥರವಾಗಿ ಈ ಥರ ಇಲ್ಲಿ ನಡೆದಿದ್ದು ದೇವಸ್ಥಾನ. ಆಮೇಲೆ ಈ ದೇವಸ್ಥಾನ ಇನ್ನೂ ನಾನು ಇಬ್ಬರನ್ನ ಉಳಿಸಿದ್ದೀನಿ ಇವ್ರ ಕಡೆಯಿಂದ, ಪವಾಡ ಪುರುಷರು ಇವರು.
ಹೌದಾ? ತಿಳಿಸ್ಬಿಡಿ ಅದೊಂದು.
ಪವಾಡ ಪುರುಷರು ಏನು ಇಲ್ಲಿ ಎಂಥ ಕಾಯಿಲೆನೇ ಇರಲಿ ಏನೇ ಇರಲಿ ಜನ ಬಂದು ಕೇಳೋರು. ನಾನು ಒಬ್ಬ ನಮ್ಮ ಮಾವ ಆಗ್ಬೇಕು ಅವರು, ನಮ್ಮ ತಾಯಿ ಚಿಕ್ಕಮ್ಮನ ಗಂಡ. ಅವರು ಜಾಸ್ತಿ ಕಡು ಅವ್ರ ಏನು ಹೆಚ್ಚು ಕಡಿಮೆ ಬಿದ್ದವ್ಬಿಟ್ಟು ಆಸ್ಪತ್ರೆಲೆಲ್ಲ ಕಡೆ ಮಾಡ್ಬಿಟ್ಟು ತಂದ್ಬಿಟ್ಟವ್ರೆ. ಇನ್ನು ಡಾಕ್ಟ್ರ್ ಹೇಳ್ಬಿಟ್ಟಾರೆ, ಇನ್ನು 22 ದಿನ ಇವ್ರು ಬದುಕಿರ್ತಾರಷ್ಟೇ, ಇವ್ರಿಗೆ ಆಯಸ್ಸು ಮುಗ್ದೋಯ್ತು, ಎತ್ಕೊಂಡು ಹೋಗ್ಬಿಟ್ಟು ಇವ್ರು ಉಳಿಯಲ್ಲ ಅಂತ ಹೇಳ್ಬಿಟ್ಟವ್ರೆ.
ಹ್ಞೂ
ಅವ್ರು ಭಾರಿ ಶ್ರೀಮಂತರು, ಬೇಕಾದಷ್ಟು ಖರ್ಚು ಮಾಡಿ ಎಲ್ಲ ಖರ್ಚು ಮಾಡ್ಯವ್ರೆ, ಆಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾನು ನಮ್ಮ ಹೆಂಗಸರು ಇಬ್ಬರು ಜ್ಞಾಪಕ ಬಂದಿದ್ದೀವಿ ಆತನಕ, ನಮ್ಮ ಹೆಂಗಸರು ಚಿಕ್ಕಮ್ಮನ ಗಂಡ.
ಹ್ಞೂ
ಆಮೇಲೆ ಇವ್ರು ನೋಡಬೇಕು ಅವ್ರನ್ನ ಅಂತಂದ್ರಂತೆ. ನನ್ನ ಹೆಸರು ಹೇಳಿ ಇವರಿಬ್ಬರು ನೋಡಿಬಿಟ್ಟು ನಾನು ಸತ್ತೋಗ್ಬಿಡ್ತೀನಿ ಅಂದಂತೆ.
ಬಂದು ನಮ್ಮ ಹತ್ರ ಹೇಳಿರು. ನಾವು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ.
ಓಕೆ.
ಸ್ವಾಮಿ ಹಿಂಗೆ ಯಾವಟ್ಟಿದೆ ನಮ್ಮ ಮಾವನವ್ರಕ, ಅವ್ರನ್ನೇನೇ ಮಾಡಿ ಉಳಿಸ್ಕೊಡ್ಬೇಕು ಅಂತ ಕೇಳಿದೆ ನಾನು. ಅಣ್ಣ ಅವ್ರು ಬೇಡ, ಉಳ್ಸೋದು ಬೇಡ ಅಂದರು. ನಾವು ನೋಡಿದ್ವಿ ಅವ್ರು ಮಾಡಿದ ಕೆಲಸಗಳು,
ಹಾಂ
ಬೇಡ ಅಂದರು.
ಹಾಂ.
ಅವರು ಜಾಸ್ತಿ ಕಟ್ಕ್ರಣ್ಣ, ಗೋವು ಆದಿದ್ಕೆ ಅವ್ರನ್ನ ಕಟ್ ಮಾಡ್ಸೋಕೆ ಅವ್ರು ಉಲ್ಲಾಂಗ್ಳು ಬೆಂಕಿಕ್ಸಿದ್ರು ಅವರು. ಬೇಡಣ್ಣ ಅವ್ರು ಬೇಡ, ಅವ್ರು ಬಸ್ಕೋದು ಅಂತಂದರು. ಅವ್ರು ಎರಡನೇ ಮದುವೆ ಆಗ್ಬಿಟ್ಟವ್ರು ಸ್ವಾಮಿ. ಇವ್ರು ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಬೀದಿ ಪಾಲಾಗ್ತಾರೆ ಮಕ್ಕಳು ಅಂತ ಯೋಚನೆ ಅಂತಂದೆ. ಹಂಗಾರೆ ಅವ್ರ ಮನೆ ಹತ್ರ ಇಂಥ ದಿಕ್ಕಕ್ಕೆ ಮುತ್ತುಗದ ಮರ ಅದೇ, ಮುತ್ತುಗದ ಮರ, ಈ ಮರ ಈ ಥರ ಇಷ್ಟೇ ಅಡಿ ಇಷ್ಟೇ ದೂರದಾಗ ಅದು ಇಂಥ ದಿಕ್ಕನಾಗ ಆ ಮರಕ್ಕೆ ಹೋಗ್ಬಿಟ್ಟು ಬೆಳ್ಳಿ ಒಂದು ಸ್ವಲ್ಪ ಇಟ್ಬಿಟ್ಟು ಬುಡಕ ತೋಡ್ಬಿಟ್ಟು ಆ ಮುಚ್ಚಿಬಿಟ್ಟು ಅವ್ರನ್ನ ಒಂದು ಸುತ್ತ ಪ್ರದೇಶ ಮಾಡ್ಕೊಂಡು ಅವ್ರಿಗೆ ಆಯಸ್ ಬಂದ್ಬಿಡ್ತದೆ ಅಂದರು.
ಓಕೆ, ಮುತ್ಕುದ್ ಮರ. ಹ್ಞೂ.
ಮೊನ್ನೆವರೆಗಿದ್ದು ಮೊನ್ನೆ ಹೋದ್ರು ಅವರು.